ಹೆಲ್ಮೆಟ್ ಹಾಕದಕ್ಕೆ ಫೈನ್, ಖಾಕಿ ಮುಂದೆ ಬೈಕ್ ಸವಾರನ ಹುಚ್ಚಾಟ. ಹೆಲ್ಮೆಟ್ ಹಾಕಿಲ್ಲ ಎಂದು ಫೈನ್ ಹಾಕಿದ್ದಕ್ಕೆ ಪೊಲೀಸರ ಜೊತೆಗೆ ಬೈಕ್ ಸವಾರನೊಬ್ಬ ಗಲಾಟೆಗಿಳಿದು ಹುಚ್ಚಾಟ ಪ್ರದರ್ಶಿಸಿದ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹತ್ತು ದಿನಗಳ ಹಿಂದೆ ನಗರದ ಹೊರವಲಯದ ಆರೋಬಂಡೆ ಬಳಿ ಈ ಘಟನೆ ನಡೆದಿದೆ. ಹೆಲ್ಮೆಟ್ ಹಾಕದೆ ಬೈಕ್ನಲ್ಲಿ ಬರುತ್ತಿದ್ದ ಸವಾರನೊಬ್ಬನನ್ನು ಪೊಲೀಸರು ಹಾರೋಬಂಡೆ ಬಳಿ ತಡೆದಿದ್ದರು. ಬಳಿಕ ನಿಯಮ ಉಲ್ಲಂಘಿಸಿದ್ದಕ್ಕೆ ದಂಡ ಕಟ್ಟುವಂತೆ ಆತನಿಗೆ ಪೊಲೀಸರು ಹೇಳಿದ್ದಾರೆ. ದಂಡ ಯಾಕೆ ಕಟ್ಟಬೇಕು ಅಂತ ಪೊಲೀಸರ ಜೊತೆಯೇ ಸವಾರ ಉದ್ಘಟತನ ಮೆರೆದಿದ್ದಾನೆ. ಅಷ್ಟೇ ಅಲ್ಲದೆ ಪೊಲೀಸ್ ಜೀಪ್ ಮೇಲೆ ಕಲ್ಲು ಎತ್ತಿ ಹಾಕಲು ಯತ್ನಿಸಿದ್ದು, ಈ ದೃಶ್ಯವನ್ನು ಸ್ಥಳದಲ್ಲಿದ್ದ ಪೊಲೀಸರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಪೊಲೀಸರ ಜೊತೆಯೇ ಗಲಾಟೆಗಿಳಿದಿದ್ದ ಬೈಕ್ ಸವಾರ ಹುಚ್ಚಾಟ ಪ್ರದರ್ಶಿಸಿದಾಗ ಆತನನ್ನು ಪೊಲೀಸರು ವಶಕ್ಕೆ ಪಡೆಯಲು ಪ್ರಯತ್ನಿಸಿದ್ದರು. ಆದರೆ ಬೈಕ್ ಅನ್ನು ಸ್ಥಳದಲ್ಲೇ ಬಿಟ್ಟು ಸವಾರ ಪರಾರಿಯಾಗಿದ್ದಾನೆ. ಅಲ್ಲದೆ ಕಳೆದ ಹತ್ತು ದಿನಗಳಿಂದ ಬೈಕ್ ವಾಪಸ್ ಪಡೆದುಕೊಳ್ಳಲು ಕೂಡ ಆತ ಬರಲಿಲ್ಲವೆಂದು ಪೊಲೀಸರು ತಿಳಿಸಿದ್ದಾರೆ. ಈ ಬಗ್ಗೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗಿದೆ.
ನನ್ನ ಕುಟುಂಬಕ್ಕೆ ಮಧ್ಯದಲ್ಲಿ ನಿಂದೇನು?
ನೀನ್ ಬಿದ್ದ ಗಾಯ ಆದಾಗ
ಏನ್ ಬಂದೇನ್ ಮಾಡ್ತೀಯ ನೀನು? ಏನ್ ಕಿಸಿತೀಯ ಬಂದಿಲ್ಲಿ?
ದಾವಣಗೆರೆ ಹಾಸ್ಪಿಟ್ಲ್ಗೆ ಹಾಕ್ತೀನಿ.
ಏನ್ ಏನ್ ಹಾಸ್ಪಿಟ್ಲ್ಗೆ ಹಾಕಿ ಏನ್ ಮಾಡ್ತೀರಿ?
ಇಲ್ಲಾಂದ್ರೆ ಸತ್ತಿದ್ರೆ ಸತ್ತಿದ್ರೆ ಬಾಡಿ
ಯಾರು ಇದು ಹಾಕ್ತಾರೆ ಎತ್ಕೊಂಡೋಗಿ? ನಾನು ಈ ದಾರಿಯಲ್ಲಿ ಇಪ್ಪತ್ತಾರು ಜನ ಎತ್ಕೊಂಡು ಹಾಕಿದ್ದೀನಿ.
ಅಲ್ಲ, ಸತ್ತಿದ್ರೆ
ಏನ್ ನಿಂದೇನು ಮಧ್ಯದಲ್ಲಿ ಶೋಷಣೆ ಅಂತ? ಏನ್ ಯಾರಪ್ಪಂದಿದ್ ರೋಡು ಬಂದಿರ್ತಾ ನೀನು? ಪೆಟ್ರೋಲ್ ನಾನು ಹಾಕಿದ್ದೆ ಗಾಡಿಗೆ, ಪೆಟ್ರೋಲ್ ನಾನು ಕೊಂಡಿದ್ದು ಗಾಡಿನ. ಹಾ, ಏನು ಇನ್ಶೂರೆನ್ಸ್ ಏನಕ್ಕೆ ಅಂತ ಕೈಯಲ್ಲಿ?
ಆಯ್ತು ಹ್ಞೂ
ಏನು ಗಾಡಿಯಲ್ಲಿ ಬಿದ್ದಿದ ತಕ್ಷಣ ಗಾಡಿ ನಿಂತ್ಕೊಂಡ್ಬಿಡ್ತದ?
ಹ್ಞೂ ಹ್ಞೂ ಎದಕ್ಕೆ
ಹೆಲ್ಮೆಟ್ ಏನಕ್ಕೆ ಅಂತ ಹೇಳಿದ್ದು? ಹೆಲ್ಮೆಟ್ ಏನಕ್ಕೆ ಬೇಕು ಅಂತ ಹೇಳು. ಟೆಲ್ ಮೀ ನೀನು ಹೇಳಬೇಕು, ನನಗೆ ಗೊತ್ತು.
ಎದಕ್ಕೆ ಎದಕ್ಕೆ ಹೇಳಿ ಹೆಲ್ಮೆಟ್ ಗೊತ್ತಿಲ್ಲ? ನಿನ್ನ ರಕ್ಷಣೆಗಾಗಿ, ನಿನ್ನ ತಲೆ ಹೊಡಿಬಾರ್ದು, ನಿನ್ನ ಫ್ಯಾಮಿಲಿಗಾಗಿ.
ಏನು ರಕ್ಷಣೆ? ಎಂಟು ವರ್ಷದಿಂದ ಓಡಾಡ್ತಾ ಇದ್ದೀನಿ ನಾನು, ಎಂಟು ವರ್ಷದಿಂದ ಓಡಿದ್ದೀನಿ ಓಡಾಡ್ತಾ ಇದ್ದೀನಿ ನಾನು, ಚೆನ್ನಾಗಿದ್ದೀನಿ ನಾನು.
ಹಾಂ ಹಾಂ ಹಾಂ
ಯಾವ ರೀತಿ ರಕ್ಷಣೆ ಅಂತ ಯಾವ ಸಿದ್ಧಾಂತ ಇಟ್ಕೊಂಡು ನೀವು ವಸೂಲು ಮಾಡ್ತಾ ಇದ್ದೀರಾ?
ಹಾಂ ಆಯ್ತು ಆಯ್ತು.
ಹಾ, ನಾನು ಎಸ್ ಪಿ ಹೇಳ್ತಾರೆ ಅವನ ಅಪ್ಪನ ಕರೆಯಲ್ಲಿ, I don't care.
ಎಸ್ ಪಿ ಸರ್ ಹತ್ರ ಹೋಗುತ್ತೆ ಇದು. ಹಾಂ, S P don't care.
ಅವನ ಅಪ್ಪನ Narendra Modi don't care.
Narendra Modi ಬಗ್ಗೆ ಅಂತಲ್ಲ, ಎಸ್ ಪಿ ನರೇಂದ್ರ ಮೋದಿ ರಾಜಕೀಯ ಬಗ್ಗೆ ಮಾತಾಡ್ತಾರೆ ನಾನು.
ಅಷ್ಟು ಯಾಕ್ರಿ ಎಸ್ ಪಿಗಳನ್ನ ನಾನು ನೋಡ್ಬಿಟ್ಟಿದ್ದೀನಿ ನಾನು.
ನರೇಂದ್ರ ಮೋದಿ ಅಂತಾರೆ. ಹಾಂ,
ಈ ಚೈತ್ರ ಎಸ್ ಪಿ ಇಂದ ಅನಿರುದ್ಧ ಶ್ರವಣವರೆಗೂ ನಾನು ಡಿ ಸಿ ವರೆಗೂ ನೋಡ್ಬಿಟ್ಟಿದ್ದೀನಿ ನಾನು. ಗಾಡಿನ ನಿಲ್ಲಿಸ್ತೀಯ ಏ ಅಂತೀಯ, ಏನೇನ ಅಂತೀಯ?
ನಿಲ್ಲಿಸ್ಬೇಕು ಮತ್ತೆ ಗಾಡಿ.
ಏಯ್, ನಾನು ರಕ್ಷಣೆ ಕೊಡ ಕೇಳ್ಕೊಂಡು ಬಂದಾಗ ರಕ್ಷಣೆ ಕೊಡೋಕೋಸ್ಕರ ಅಯ್ಯೋಕಿರಿ ನೀವು ನನ್ನನ್ನ ಏ ಅಂತೀಯ ಮಾತಾಡ್ತೀಯ?
ಏನು ರಕ್ಷಣೆ, ದೊಡ್ಡ ರಕ್ಷಣೆ.
ಏನ್ ದೊಡ್ಡ ರಕ್ಷಣೆ? ಏನ್ ದಾರಿ ಕೊಟ್ಟ ದಾರಿಗೆ ಅನ್ಕೊಂಡ?
ಏ ಬನ್ನಿ ಈ ಕಡೆ, ಬನ್ನಿ ಈ ಕಡೆ.
ಆ ಯಾಕೆ ಏ ನೀನು ಯೂನಿಫಾರ್ಮ್ ಹಾಕ್ಬಿಟ್ಟಿದ್ರೆ ಅಪ್ಪ ಅಮ್ಮನ್ನೆಲ್ಲ ಎಣಿಸ್ಬಿಡ್ತೀಯ ನೀನು?
ಯಾರು ಮಾತಾಡ್ತೀನಿ?
ಆ ಏ ಏನಲ್ಲ ಏನಲ್ಲ ನೀನು ಆಗ್ಲೇ ಆಗ್ಲೇ ನೋಡಿ ಏನ್ ನೀನು ಗಾಡಿ ಹಿಡಿತೀಯಾ?
ಅಪ್ಪ ಅಮ್ಮ ಅಂತ ಯಾರು
ಹಿಡಿಯಾ ಯಾವನ ಗಾಡಿನ? ಎತ್ತ ಗಾಡಿನ ಯಾವನ ಎತ್ತ ಎತ್ತ ಗುಂಡ ಕೆಳಗೆ ಎತ್ಕೊಂಡು ಹಾಕ್ತೀರಿ ಜೀಪ್ ನೋಡ್ದ ಕಡೆ ಎತ್ಕ. ಏ, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಆಮೇಲೆ ಹೇಳ್ತು. ಎತ್ತ ಜೀಪ ಹಿಡಿದು ಅಲ್ಲಿ ಅಲ್ಲಿ ಗುರು ತೆಗೆ.
ಈಗ ಈಗ.
ಯಾರ ಹೇಳ್ರಪ್ಪ ಅವ್ರಿಗೆ, ತಪ್ಪು ನಿಮ್ದಿದ್ಕೊಂಡು ಅವ್ರ ಪೊಲೀಸ್ ನಮ್ ಶಕ್ತಿ ಅಲ್ಲ, ಅವ್ರನ್ನೇ ಬೈಯಕ್ ಹೋದ್ರೆ ಆಗುತ್ತಾ?